ಆಕಾಶದಲ್ಲಿದೆ ಸೂರ್ಯ ಚಂದ್ರ, ಆಕಾಶದಲ್ಲಿದೆ ಸೂರ್ಯ ಚಂದ್ರ. ಲೈಫಲ್ಲಿ ಸಿಕ್ಕಾಪಟ್ಟೆ ಟೆನ್ಷನ್ ಇದೆ ಅಂದ್ರ, ಲೈಫಲ್ಲಿ ಸಿಕ್ಕಾಪಟ್ಟೆ ಟೆನ್ಷನ್ ಇದೆ ಅಂದ್ರ, ಟೆನ್ಷನ್ ಕಮ್ಮಿ ಮಾಡ್ಕೊಳಕ್ಕೆ ನಮ್ಮ ಶೋ ನೋಡಕ್ ಬಂದ್ರ. ವಾವಾ ವಾವಾ ವಾವಾ, ಎಲ್ರಿಗೆ ನಮಸ್ಕಾರ ಗುರು. ಇದು notes and beats ನಾದ ಝೇಂಕಾರ, ನಮ್ಮ ಕರ್ನಾಟಕದ ಟ್ಯಾಲೆಂಟೆಡ್ ಬ್ಯಾಂಡ್ಸ್ನ ತವರ್ ಮನೆ. ಈ ತವರ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಟ್ಯಾಲೆಂಟೆಡ್ ಬ್ಯಾಂಡ್ಸ್ ಎಲ್ಲ ಪರ್ಫಾರ್ಮ್ ಮಾಡಕ್ಕೆ ರೆಡಿ ಇದ್ದಾರೆ. ಆ್ಯಂಡ್ ನನ್ನ ಹೆಸರು ಇಮ್ರಾನ್. ಹೆಣ್ಣು ಹೊನ್ನು ಮಣ್ಣು ಇಲ್ಲಿ ಬರ್ದಿದ್ರೆ ಮಾತ್ರ ಸಿಗತ್ತೆ ಅಂತ ದೊಡ್ಡವ್ರು ಹೇಳಿದ್ದಾರೆ. ಅದೇ ನಮಗೊಂದು ಕನ್ಫ್ಯೂಷನು, ಹೆಣ್ಣು ಮಾಯನ ಹೊನ್ನು ಮಾಯನ ಅಥವಾ ಮಣ್ಣು ಮಾಯನ? ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇದೆ ಅಲ್ಲ ಸ್ವಾಮಿ. ಟಿವಿ ನೋಡ್ತಾ ಇದ್ದೀರಲ್ಲ ಮೇಡಮ್ ನೀವು, ಹಾಂ ನೀವೇ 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 ಎಲ್ಲರೂ ಎಲ್ಲೋ ಸ್ಯಾರಿ ರೆಡ್ ಸ್ಯಾರಿ, ಹಾಂ ನೀವೇ. ಯಾರು ಯಾರು ಮಾಯೆ ಸಾರ್? ನೀವೇ ಪಂಚೆ? ಹಾಂ ಸಾರ್ ಹೇಳಿ ಸಾರ್, ಯಾರು ಸಾರ್ ಮಾಯೆ? ಹಾಂ ನಿಮಗೂ ಗೊತ್ತಿಲ್ವಾ? ನನಗೂ ಗೊತ್ತಿಲ್ಲ. ಅಲ್ಲಮ ಪ್ರಭು ಅವರು ವಚನದಲ್ಲಿ ಹೇಳಿದಾರಂತೆ. ಅದು ನಾನು ಹೇಳೋದು ಬೇಡ, ನಮ್ಮ ನಾವು ಬ್ಯಾಂಡ್ ಅವ್ರು ಹೇಳ್ತಾರೆ, ನೀವು ಕೇಳಿ ನಾನು ಕೇಳ್ತೀನಿ.
ಮಾಯೆ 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 ಮಾಯೆ. ಹೆಣ್ಣು ಮಾಯೆ ಎಂಬರೋ, ಹೆಣ್ಣು ಮಾಯೆಯಲ್ಲ ಹೊನ್ನು ಮಾಯೆ ಎಂಬರೋ, ಹೊನ್ನು ಮಾಯೆಯಲ್ಲ ಮಣ್ಣು ಮಾಯೆ ಎಂಬರೋ, ಮಣ್ಣು ಮಾಯೆಯಲ್ಲ ಮನದ ಮುಂದಣ ಆಸೆಯೇ.
ಮಾಯೆ ಕಾಣ ಗುಹೇಶ್ವರ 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 ಗುಹೇಶ್ವರ. ಹೆಣ್ಣು ಮಾಯೆ ಎಂಬರೋ ಹೆಣ್ಣು ಮಾಯೆಯಲ್ಲ, ಹೊನ್ನು ಮಾಯೆ ಎಂಬರೋ ಹೊನ್ನು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರೋ ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಕಾಣ ಗುಹೇಶ್ವರ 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 ಗುಹೇಶ್ವರ.
ಸ ದ ನಿ ಪ ಮ ಪ ಗ ಮ ರೆ ಸ ಸ ದ ನಿ ಪ ಸ ದ ನಿ ಪ ಮ ಪ ಗ ಮ ರೆ ಸ ಸ ದ ನಿ ಪ ಸ ದ ನಿ ಪ ಮ ಪ ಗ ಮ ರೆ ಸ ಸ ದ ನಿ ಪ ಸ ದ ನಿ ಪ ಮ ಪ ಗ ಮ ರೆ ಸ ಸ ದ ನಿ ಪ ಸ ದ ನಿ ಪ ಮ ಪ ಗ ಮ ರೆ ಸ ಸ ದ ನಿ ಪ.
ಗುಹೇಶ್ವರ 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 Guheshwara Guheshwara.
ಜನಪದ ಹಾಡು ಅಂದ ತಕ್ಷಣ ಸಿಕ್ಕಾಪಟ್ಟೆ ಫೇಮಸ್ ಆಗಿರೋ ಜನಪದ ಹಾಡು ಯಾವುದಂದ್ರೆ ಸೋಜುಗಾರ ಸೂಜು ಮಲ್ಲಿಗೆ ಮಾದೇವ ನಿನ್ನ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ. ಈ ಹಾಡು ಕೇಳಿದ ತಕ್ಷಣ ನನ್ನ ಒಳಗಿರೋ ಆರ್ಟಿಸ್ಟು ಹೊರಗೆ ಬಂದು ಕುಣಿಬೇಕು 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 ಅಂತ ಫುಲ್ ಆಸೆ ಪಡ್ತಾರೆ. ಆದರೆ ನಮ್ಮ ಕಲ್ಕಿ ಬ್ಯಾಂಡ್ ಪರ್ಫಾರ್ಮೆನ್ಸ್ ಕೇಳಿದ ತಕ್ಷಣ ನಂಗೆ ಕಂಟ್ರೋಲೇ ಆಗಲ್ಲ ಸ್ವಾಮಿ. ನಾನಲ್ಲ, ನೀವು ಕುಣಿಯಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆದರೆ ಒಂದೇ ಒಂದು ಕಂಡೀಷನ್, ನೀವು ನಿಮ್ಮನೇಲಿ ಕುಣೀರಿ, ನಾನು ನಮ್ಮ ಸ್ಟುಡಿಯೋಲಿ ಕುಣಿತೀನಿ. ಸೊ ಕುಣಿಯಕ್ಕೆ ರೆಡಿನಾ? So get steady and perform.
Madeva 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 Madeva. ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂಧಾಬರೆ ಮುಂಧಾಬರೆ ಮತ್ತೆ ತಾಬರೆ ಪುಷ್ಪ, ಅಂಧಾಬರೆ ಮೋದಾಬರೆ ಮತ್ತೆ ತಾಬರೆ ಪುಷ್ಪ. ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂತು ಮಾದೇವ ನಿನ್ನ ಸೋಜುಗಾದ ಸೋಜು ಮಲ್ಲಿಗೆ. ಮಾದೇವ ನಿನ್ನ ಮಾದೇವ ತಪ್ಪಾಳೆ ಬೆಳಗ್ಯೂನಿ ತುಪ್ಪವ ಕಾಯಿಸಿನಿ, ತಪ್ಪಾಳೆ ಬೆಳಗ್ಯೂನಿ ತುಪ್ಪವ ಕಾಯಿಸಿನಿ. ಕಿತ್ತಾಳೆ ಹಣ್ಣ ತಂದೇವ್ನೆ ಮಾದೇವ ನಿಂಗೆ, ಕಿತ್ತಾಳೆ ಹಣ್ಣ ತಂದೇವ್ನಿ ಮಾದಪ್ಪ. ಕಿತ್ತಾಡಿ ಬರುವ ಪರಸೆಗೆ ಮಾದೇವ ನಿನ್ನ ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಪತ್ರಗಳು ನೆನಪಿದ್ಯಾ? ಒಂದು ಟೈಮಲ್ಲಿ ಪತ್ರಗಳು ನಮ್ಮ ಲೈಫ್ನ ತುಂಬ ಇಂಪಾರ್ಟೆಂಟ್ ಥಿಂಗ್ ಆಗಿತ್ತು. ಯಾರಾದರೂ ದೂರದ ಊರಿಂದ ನಿಮಗೆ ಪತ್ರ ಬರೆದಿದ್ರೆ ಇಡೀ ಫ್ಯಾಮಿಲಿ ಒಟ್ಟಿಗೆ ಕೂತು ಆ ಪತ್ರಗಳನ್ನ ಓದ್ತಾ ಇದ್ವಿ. ಯಾಕೆ ಹೇಳಿ? ಪತ್ರಗಳಲ್ಲಿ ಬರೀ ಪದಗಳಿರ್ತಿರ್ಲಿಲ್ಲ, ಭಾವನೆಗಳು ತುಂಬಿತ್ತು. ಆದರೆ ಈಗ ಹೋಗ್ತಾ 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 ಪತ್ರಗಳು ಮಾಯ ಆಯಿತು, ಪತ್ರಗಳು ಮೆಸೇಜ್ ಆಯಿತು, ಮೆಸೇಜು ವಾಟ್ಸಪ್ ಆಯಿತು. ಸೊ ಈಗ ವಾಟ್ಸಪ್ಪಲ್ಲಿ ಡಿಲೀಟ್ ಕೂಡ ಆಪ್ಷನ್ ಇದೆ. ಆದರೆ ಪತ್ರದಲ್ಲಿ ಬರೆದಿರೋ ಮೆಸೇಜ್ ಯಾವತ್ತೂ ಡಿಲೀಟ್ ಆಗಲ್ಲ, ಯಾಕಂದರೆ ಅದು ಇಲ್ಲಿ ಬರ್ದಿರುತ್ತೆ. ಸೊ ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಇರೋದು ಪತ್ರ ಬಗ್ಗೆ. ನಮ್ಮ ಚಾರು ಬ್ಯಾಂಡು ಒಂದು ರಂಗಗೀತೆನ ನಿಮ್ಮ ಮುಂದೆ ಪರ್ಫಾರ್ಮ್ ಮಾಡ್ತಿದ್ದಾರೆ. ನನಗಂತೂ ಕೇಳಿ ತುಂಬ ಖುಷಿ ಆಯಿತು. ನೀವು ಕೇಳಿದರೆ ಪಕ್ಕ ಖುಷಿ ಆ್ಯಂಡ್ ಮಜಾ ಮಾಡ್ತೀರಾ, ಮಜಾ ಮಾಡ್ತೀರಾ, ಮಜಾ ಮಾಡ್ತೀರಾ.
ಪತ್ರ ಬಂದಿದೆ, ಪತ್ರ ಬಂದಿದೆ, ಪತ್ರ ಬಂದಿದೆ, ಪತ್ರ ಬಂದಿದೆ. ABCD ಅಲ್ಲಿ ಗೀಚಿದ ಪತ್ರ ಬಂದಿದೆ, ABCD ಅಲ್ಲಿ ಗೀಚಿದ ಪತ್ರ ಬಂದಿದೆ. ಪತ್ರ ಬಂದಿದೆ, ಪತ್ರ ಬಂದಿದೆ, ಪತ್ರ ಬಂದಿದೆ, ಪತ್ರ ಬಂದಿದೆ. ವಾರ್ಸಾ ಗೀರ್ಸಾ ರಷ್ಯಾ ಪಶ್ಯಾ America, Israel Iran German Japan Antarctica. Warsaw ಗೀರ್ಸಾ Russia ಪಶ್ಯಾ America, Israel Iran German Japan Antarctica. Top ಗೀಪು hat ಗೀಟು ಹುಡುಗರ ಫ್ಯಾಷನ್ ಡ್ರೆಸ್ಸು, ಟಾಪು ಗೀಪು ಹ್ಯಾಟು ಗೀಟು ಹುಡುಗರ ಫ್ಯಾಷನ್ ಡ್ರೆಸ್ಸು. ಹೆಣ್ಣು ಮಕ್ಕಳ ತೆಳ್ಳನೆ ಬೆಳ್ಳನೆ ಫೋಟೋ ಬಂದಿದೆ, ಹೆಣ್ಣು ಮಕ್ಕಳ ತೆಳ್ಳನೆ ಬೆಳ್ಳನೆ ಫೋಟೋ ಬಂದಿದೆ. ಪತ್ರ ಬಂದಿದೆ, ಪತ್ರ ಬಂದಿದೆ, ಪತ್ರ ಬಂದಿದೆ, ಪತ್ರ ಬಂದಿದೆ. ತಿರುತಿರುಗಿ ಸೊರಗಿ ಕೊರಗಿ, ತಿರುತಿರುಗಿ ಸೊರಗಿ ಕೊರಗಿ, ತಿರುತಿರುಗಿ ಸೊರಗಿ ಕೊರಗಿ ಮಸುಕಾದ ನೆನಪ ಹೊತ್ತ ಪತ್ರ ಬಂದಿದೆ, ಪತ್ರ ಬಂದಿದೆ. ಮಸುಕಾದ ನೆನಪ ಹೊತ್ತ ಪತ್ರ ಬಂದಿದೆ, ಪತ್ರ ಬಂದಿದೆ.
ನಮ್ಮ ನೆಕ್ಸ್ಟ್ ಬ್ಯಾಂಡ್ ಪರ್ಫಾರ್ಮೆನ್ಸ್ ನೋಡಿದ ತಕ್ಷಣ ನನಗೆ ಒಂಥರ ಆಗತ್ತೆ, ನಿಜ ಹೇಳ್ಬೇಕಂದ್ರೆ ಜಲಸಿ ಆಗತ್ತೆ. ಹೌದು ಸ್ವಾಮಿ, ಏನು ರಿಸೋರ್ಸಸ್ ಇಲ್ಲ ಅಥವಾ ಕಮ್ಮಿ ರಿಸೋರ್ಸಸ್ಸಲ್ಲಿ ಇವರು ಇಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ. ನಮ್ಮ ಹತ್ರ ಎಲ್ಲ ಇದ್ರು ನಾವು ಸೂಪರ್ ಲೇಸಿ. ನಾನು ಯಾರ ಬಗ್ಗೆ ಮಾತಾಡ್ತಾ ಇರೋದು? ನಮ್ಮ ನೇಚರ್ ಬ್ಯಾಂಡ್ ಅಂದರೆ ಜೇನ್ ಕುರುಬಾ ಬ್ಯಾಂಡು ಅಲ್ಲ. ನಮ್ಮ ಡೈಲಿ ರೋಟೀನ್ ಹೇಗಿರುತ್ತೆ ಅಂತ ನನಗೇ ನೆನಪಿರಲ್ಲ. ಇವರು ಅವ್ರ ಅಜ್ಜಂದು ಡೈಲಿ ರೋಟೀನ್ ಹೇಗಿರುತ್ತೆ ಅಂತ ಒಂದು ಹಾಡಲ್ಲಿ ಹೇಳ್ತಾ ಇದ್ದಾರೆ. ಅಲ್ಲ ಅಲ್ಲ ಅಲ್ಲ, ಇಷ್ಟು ಕ್ರಿಯೇಟಿವಿಟಿ ಹೇಗೆ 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 ನೋಡಿ. ನಾನು ಫೇಮಸ್ ಆಗ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಇವ್ರ ಥರ ಕ್ರಿಯೇಟಿವ್ ಮೈಂಡ್ ಆದರೆ ಸಾಕಪ್ಪ. ಸೊ ನೆಕ್ಸ್ಟ್ ಪರ್ಫಾರ್ಮೆನ್ಸ್ ನಮ್ಮ ನೇಚರ್ ಬ್ಯಾಂಡ್ ಅಂದರೆ ಜೇನ್ ಕುರುಬ ಬ್ಯಾಂಡ್.
ಹೊತ್ತುನತ್ತೆ ಬೆಳ್ಳಿಗೆ ಎದ್ದು ಕೈಕಲು ಮೊಕ್ಕ ತಳ್ಳುದೊಡ್ಡು ಕತ್ತಿ ಎತ್ತಡು ಕಾಡು ಗೋತಿನ ನಂಗ ಹಜಯ್ಯ ತುಡೆ ಹುಡುಕಿ ಕಿತ್ತೋಡು ನಾರಗಸುನೆ ಹಗು ತೋಡು ಸಗಡೆ ಬುಡಲು ಸುಟ್ಟಡೆ ತಿತ್ತೀನ ನಂಗ ಹಜಯ್ಯ ಗೋಣಿ ಬುಡಲು ತುಪ್ಪನೆ ತಿತ್ತೀನ.
ಒಂದು ನತ್ತೆ ಬೆಳಿಗ್ಗೆ ಎದ್ದು ಕೈಕಲ್ಲು ಮುಖ ತೊಳೆದೋಡು ಕತ್ತಿಯ ತೊಡು ಕಾಡು ಗೋತಿನ ನಂಗ ಹಜಯ ತುಡೆ ಹುಡುಕಿ ಕಿತ್ತೋಡು ನಾರಗಸುನೆ ತೋಡು ಸಗಡೆ ಬುಡಲು ಸುಟ್ಟೊಡೆ ತಿತ್ತೀನ ನಂಗ ಹಜಯ ಗೋಣಿ ಬುಡಲು ತುಪ್ಪವೇ ತಿತ್ತೀನ.
ಕಡನೆಲ್ಲ ನೋಡೋಡು ಕಡನೆಲ್ಲ ಬಳಸೋಡು ಕೊಡವನ್ನ ಕಿರುತ್ತಿತ್ತೀನ ನಂಗ ಹಜಯ್ಯ ಸಗಡನ ಕಿತ್ತು ತಿತ್ತೀನ.
ಒತ್ತನತ್ತೆ ಬೆಳಿಗ್ಗೆ ಎದ್ದು ಕೈಕಾಲು ಮುಖ ತೊಳೆದೋಡು ಕತ್ತಿಯ ತೊಡು ಕಾಡು ಗೋತಿನ ನಂಗ ಹಜಯ ತುಡೆ ಹುಡುಕಿ ಕೆತ್ತೋಡು ನಾರಗಸನೆ ಹಗತೋಡು ಸಗಡೆ ಬುಡಲು ಸುಟ್ಟೊಡೆ ತಿತ್ತೀನ ನಂಗ ಹಜಯ ಗೋಣಿ ಬುಡಲು ತುಪ್ಪವೇ ತಿತ್ತೀನ.
ಕಾಡುಲೆ ಮನಗೆ ತೊಡು ಕಾಡು ಕಾಡುಗೆ ಹೆಸರು ಕಟ್ಟದು ಕಾಡುಲೆ ತಳ್ಳಿಗೆ ಕೊತ್ತೀನ ನಂಗ ಹಜಯ್ಯ ಕಾಡುಲೆ ಮನಗೆ ಕೊತ್ತೀನ. ಕಟ್ಟೆ ತುಳಕಟ್ಟೆ ಇಕ್ಕು ಪಾಲ ಪಾಲ ಹಾಳಿ ಹೆಸರು ಹಾಕಿನ, ನಂಗ ಹಜಯ್ಯ ಕಾಡುಗಲ್ಲ ಹೆಸರು ಹಾಕಿನ.
ಒತ್ತನತ್ತೆ ಬೆಳಿಗ್ಗೆ ಎದ್ದು ಕೈಕಾಲು ಮುಖ ತೊಳೆದೋಡು ಕತ್ತಿಯ ತೊಡು ಕಾಡು ಗೋತಿನ ನಂಗ ಹಜಯ ತುಡೆ ಹುಡುಗಿ ಕಿತ್ತೋಡು ನಾರಗಸನೆ ಹಗದೋಡು ಸಗಡೆ ಉಡಲ ಸುಟ್ಟಡೆ ತಿತ್ತೀನ ನಂಗ ಹಜಯ ಗೋಣಿ ಬುಡಲ ತುಪ್ಪವೇ ತಿತ್ತೀನ.
ಮರಗಿಡನೆ ನೋಡೋಡು ಮರ ಮರನೆ ಹುಡುಕೋಡು ಮರಗಲ್ಲ ಹೆಸರು ಹಾಕಿನ, ನಂಗ ಹಜಯ್ಯ ಮರಗಲ್ಲ ಹೆಸರು ಹಾಕಿನ. ಮಾರ ಮತ್ತಿ ಮಾರ ಜಗ ಮಾರ ಪಿಟೆ ಮಾರ ಅಂತ ಹಾಳಿ ಹೆಸರು ಹಾಕಿನ, ನಂಗ ಹಜಯ್ಯ ಮರಗಲ್ಲ ಹೆಸರು ಹಾಕಿನ.
ಒತ್ತನತ್ತೆ ಬೆಳಿಗ್ಗೆ ಎದ್ದು ಕೈಕಾಲು ಮುಖ ತೊಳೆದೋಡು ಕತ್ತಿಯ ತೊಡು ಕಾಡು ಗೋತಿನ ನಂಗ ಹಜಯ ತುಡೆ ಹುಡುಗಿ ಕಿತ್ತೋಡು ನಾರಗಸನೆ ಹಗದೋಡು ಸಗಡೆ ಬುಡಲ ಸುಟ್ಟಡೆ ತಿತ್ತೀನ ನಂಗ ಹಜಯ ಗೋಣಿ ಬುಡಲ ತುಪ್ಪವೇ ತಿತ್ತೀನ.
ಅಡನೆಲ್ಲ ನೋಡೋಡು ಕಡನೆಲ್ಲ ಬಳಸೋಡು ಅಡವಣ್ಣನೆ ಗಿದು ತಿತ್ತಿನ, ನಂಗ ಹಜಯ್ಯ ಸಗಡನ್ನೇ ಕಿತ್ತು ತಿತ್ತಿನ.
ತತೀನ
ನೆರಳಣ್ಣು ತೋಪರಣ್ಣು ಸಗಡಣ್ಣು ಅಡವಣ್ಣನೆ ಮಕ್ಕ ಮರೆಗ ಕಿದು ತತ್ತಿನ.
ತತೀನ
ನೆರಳಣ್ಣು ತೂಪರಣ್ಣು ಸಗಡಣ್ಣು ಅಡವಣ್ಣನೆ ಮಕ್ಕ ಮರೆಗ ಕಿದು ತತ್ತಿನ, ನಂಗ ಹಜಯ್ಯ ಮಕ್ಕ ಮರೆಗ ಕಿತ್ತು ತತ್ತಿನ.
ಒತ್ತನತ್ತೆ ಬೆಳಿಗ್ಗೆ ಎದ್ದು ಕೈಕಾಲು ಮುಖ ತೊಳೆದೋಡು ಕತ್ತಿಯ ತೊಡು ಕಾಡು ಗೋತಿನ ನಂಗ ಹಜಯ ತುಡೆ ಹುಡುಗಿ ಕಿತ್ತೋಡು ನಾರಗಸನೆ ಹಗದೋಡು ಸಗಡೆ ಬುಡಲ ಸುಟ್ಟಡೆ ತಿತ್ತೀನ ನಂಗ ಹಜಯ ಗೋಣಿ ಬುಡಲ ತುಪ್ಪವೇ ತಿತ್ತೀನ.
ತುನ್ನತ್ತೆ ಬೆಳಗ್ಗೆ ಎದ್ದು ಕೈಕಾಲು ಮುಖ ತೊಳೆದೋಡು ಕತ್ತಿಯ ತೊಡು ಕಾಡು ಗೋತಿನ, ನಂಗ ಹಜಯ್ಯ ತುಡೆ ಹುಡುಕಿ ಕಿತ್ತೋಡು ನಾರಗಸನೆ ಆಗುತ್ತೋಡು ಸಗಡೆ ಬುಡಲು ಸುಟ್ಟುಡೆ ತಿತ್ತೀನ, ನಂಗ ಹಜಯ್ಯ ಗೋಣಿ ಬುಡಲು ತುಪ್ಪವೆ ತಿತ್ತೀನ, ನಂಗ ಹಜಯ್ಯ ಗೋಣಿ ಬುಡಲು ತುಪ್ಪವೆ ತಿತ್ತೀನ, ನಂಗ ಹಜಯ್ಯ ಗೋಣಿ ಬುಡಲು ತುಪ್ಪವೆ ತಿತ್ತೀನ,
ನಂಗ ಹಜಯ ಗೋಣಿ ಬುಡಲು ತುಪ್ಪವೇ ತಿತ್ತೀನ.
ಗಾಯ ಆದಾಗ ನೋವಾಗತ್ತೆ. ಮೈ ಮೇಲೆ ಗಾಯ ಆದಾಗ ಅದನ್ನು ನಾವು ಏನಾದರೂ ಮಾಡಿ, ಅಂದರೆ ಮೆಡಿಸಿನ್ ಹಚ್ಚಿ ಅದನ್ನು ಸರಿ ಮಾಡಿಸ್ಕೊಳ್ಬೋದು. ಆದರೆ ಮನಸ್ಸು ಒಳಗೆ ಗಾಯ ಆದರೆ ಮನಸ್ಸು ಚೂರು ಚೂರಾಗತ್ತೆ. ನೋಡಿ, ಮನುಷ್ಯ ಎಂಥ ಗಾಯ ಆದ್ರೂ ಸಹಿಸ್ಕೊಳ್ತಾನೆ, ಆದರೆ ಈ ಗಾಯ ಆದರೆ ಸಹಿಸ್ಕೊಳ್ಳೋಕ್ಕೆ ಸ್ವಲ್ಪ ಸ್ವಲ್ಪ ಅಲ್ಲ ಅಲ್ಲ ಜಾಸ್ತಿನೇ ಕಷ್ಟ. ಯಾವುದೇ ಗಾಯ ಯಾವುದೇ ಗಾಯ ಯಾವುದೇ ಗಾಯ ಮಾಯದ ಗಾಯ. ನೆಕ್ಸ್ಟ್ ಪರ್ಫಾರ್ಮೆನ್ಸು ಮಾಯದ ಗಾಯ. ಈ ಸಾಂಗ್ನ ಬರ್ದಿರೋದು ನಮ್ಮ JK ಅಂದರೆ ಜಯಂತ್ ಕಾಯ್ಕಿಣಿ ಸರ್. ಇದು ಒಂದು ರಂಗ ಹಾಡು, ಅಂದರೆ ಥಿಯೇಟರ್ ಸಾಂಗು. ಪರ್ಫಾರ್ಮೆನ್ಸ್ ನೋಡಿದ ತಕ್ಷಣ ನೀವು ಹೇಳ್ತೀರಾ, ಸ್ವಾಮಿ ಇದನ್ನು ಫಸ್ಟು ಸಿನಿಮಾದಲ್ಲೋ ಅಥವಾ ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ರಿದಲ್ಲಿ ಬೇಗ ಬೇಗ ರಿಜಿಸ್ಟರ್ ಮಾಡಿ ಅಂತ. ನೋಡಿ ಗೊತ್ತಾಗತ್ತೆ.
ಗಡಿಯಾರದ ಮುಳ್ಳಿನ ಗಾಯ, ಅಧಿಕಾರದ ಸುಳ್ಳಿನ ಗಾಯ, ನಿಷ್ಕಾರಣ ದ್ವೇಷದ ಗಾಯ, ನಿಷ್ಕರುಣೆಯ ಆಟದ ಗಾಯ, ನಿಷ್ಕಾರಣ ದ್ವೇಷದ ಗಾಯ,
ನಿಷ್ಕಾರಣ ದ್ವೇಷದ ಗಾಯ, ನಿಷ್ಕರುಣೆಯ ಆಟದ ಗಾಯ, ನಿಷ್ಕಾರಣ ದ್ವೇಷದ ಗಾಯ, ನಿಷ್ಕರುಣೆಯ ಆಟದ ಗಾಯ.
ನಿಷ್ಕರುಣೆಯ ಆಟದ ಗಾಯ, ಮಾಯದ ಗಾಯ, ಮಾಯದ ಗಾಯ, ಮಾಯದ ಗಾಯ,
ಇದು ಮಾಯದ ಗಾಯ.
ಗಡಿರೇಖೆಯ ದಾರುಣ ಗಾಯ, ಬಡಬಾಗ್ನಿಯ ಮಾರಣ ಗಾಯ,
ಅಲೆಮಾರಿಯ ಹುಚ್ಚಿನ ಗಾಯ, ಅವಮಾನದ ಹಚ್ಚೆಯ ಗಾಯ, ಅಲೆಮಾರಿಯ ಹುಚ್ಚಿನ ಗಾಯ, ಅವಮಾನದ ಹಚ್ಚೆಯ ಗಾಯ.
ಮಾಯದ ಗಾಯ, ಮಾಯದ ಗಾಯ, ಮಾಯದ ಗಾಯ, ಮಾಯದ ಗಾಯ.
ಇದು
ಹರಿದಿಟ್ಟ ಪುಟಗಳ ಗಾಯ, ತೆರೆದಿಟ್ಟ ಹೃದಯದ ಗಾಯ,
ಕಲೆಯಾಗುತ್ತ ಕಾಡುವ ಗಾಯ, ಗೊತ್ತಿರದ ನಾಳೆಯ ಗಾಯ,
ಕಲೆಯಾಗುತ್ತ ಕಾಡುವ ಗಾಯ,
ಗೊತ್ತಿರದ ನಾಳೆಯ ಗಾಯ.
ಮಾಯದ ಗಾಯ, ಮಾಯದ ಗಾಯ, ಮಾಯದ ಗಾಯ,
ಇದು ಮಾಯದ ಗಾಯ. ಮಾಯದ ಗಾಯ, ಮಾಯದ ಗಾಯ, ಮಾಯದ ಗಾಯ, ಇದು ಮಾಯದ ಗಾಯ. ಲೆಕ್ಕಣಿಕೆಯ ಚೂಪಿನ ಗಾಯ, ಲೆಕ್ಕವನು ಜ್ಞಾಪಿಸೋ ಗಾಯ, ಉತ್ತರವ ಕೇಳುವ ಗಾಯ, ಹೊಕ್ಕುಳಿನ ಬಳ್ಳಿಯ ಗಾಯ, ಉತ್ತರವ ಕೇಳುವ ಗಾಯ, ಹೊಕ್ಕುಳಿನ ಬಳ್ಳಿಯ ಗಾಯ.
ಮಾಯದ ಗಾಯ, ಮಾಯದ ಗಾಯ, ಮಾಯದ ಗಾಯ, ಇದು ಮಾಯದ ಗಾಯ. ಮಾಯದ ಗಾಯ, ಮಾಯದ ಗಾಯ, ಮಾಯದ ಗಾಯ, ಇದು ಮಾಯದ ಗಾಯ.
ಇವತ್ತಿನ ಎಪಿಸೋಡಲ್ಲಿ ನನಗೆ ಗಾಯ ಆಗಲಿಲ್ಲ. ABCDಯಲ್ಲಿ ಪತ್ರನೂ ಬರದೆ ಹೆಣ್ಣು ಮಾಯನೋ ಹೊನ್ನು ಮಾಯನೋ ಅಥವಾ ಮಣ್ಣು ಮಾಯನೋ ಅದಕ್ಕೂ ಆನ್ಸರ್ ಸಿಕ್ತು. ಬಟ್ ಇವತ್ತಿನ ಎಪಿಸೋಡ್ ಇಲ್ಲೇ ಮುಗಿಸ್ಬೇಕು. ನೆಕ್ಸ್ಟ್ ಎಪಿಸೋಡಲ್ಲಿ ಕಂಟೆಂಟ್ ಬೇಕಲ್ಲ, ಎಲ್ಲ ಇವಾಗಲೇ ತೋರಿಸ್ಬಿಟ್ರೆ ಹೆಂಗೆ? ಬೇಡ ಬೇಡ ಬೇಡ. ಅದಕ್ಕೆ ಕೊನೆಯದಾಗಿ ಹೇಳೋದು ಒಂದೇ, ಎಲ್ಲೇ ಇರಿ ಹೇಗೆ ಇರಿ, ಎಂದೆಂದಿಗೂ ನೀವು Kannada ವಾಗಿರಿ. ಆದಷ್ಟು ಮೊಬೈಲಿಂದ ದೂರ ಇರಿ, ಮ್ಯೂಸಿಕ್ಗೆ ಹತ್ತಿರ ಇರಿ, ನಗ್ತಾ ನಗ್ತಾ ನಮ್ಮ Chandana Vahini ನೋಡ್ತಾ ಇರಿ. ಇದು notes and beats, ನಾದ ಝೇಂಕಾರ. ನಾನು ಇಮ್ರಾನ್.
ಮಾಯದ ಗಾಯ, ಮಾಯದ ಗಾಯ, ಮಾಯದ ಗಾಯ, ಇದು ಮಾಯದ ಗಾಯ. ಮಾಯದ ಗಾಯ, ಮಾಯದ ಗಾಯ, ಮಾಯದ ಗಾಯ, ಇದು ಮಾಯದ ಗಾಯ.